ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಾಲೂಕಿನ ಗ್ರಾಮಗಳ ಪ್ರಸ್ತುತ ಸ್ಥಿತಿಗತಿ, ಗ್ರಾಮಗಳಲ್ಲಿ ಲಭ್ಯವಾಗುತ್ತಿರುವಂತಹ ಮೂಲಭೂತ ಸೌಲಭ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಪೂರೈಕೆ, ಪ್ರಸ್ತುತವಾಗಿ ಗ್ರಾಮದಲ್ಲಿ ಕಾಡುತ್ತಿರುವ ಸಮಸ್ಯೆಗಳು ಹಾಗೂ ಗ್ರಾಮದ ಅಭಿವೃದ್ಧಿಗೆ ಇರುವ ಮುಂದಿನ ಯೋಜನೆಗಳ ಕುರಿತಂತೆ ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. H D Kote ತಾಲೂಕಿನ n begur ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಜಕ್ಕಳ್ಳಿ ಕಾಲೋನಿ ಗ್ರಾಮದಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಮತ್ತು ಲಭ್ಯತೆ, ಹಾಗೆಯೇ ಗ್ರಾಮದಲ್ಲಿ ಇದುವರೆಗೂ ಆಗದೇ ಇರುವಂಥ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಮತ್ತು ಗ್ರಾಮದ ಅಭಿವೃದ್ಧಿನಲ್ಲಿ ಇಲ್ಲಿನ ಪ್ರತಿನಿಧಿಗಳು ಮತ್ತು ಸ್ಥಳೀಯ ಸರ್ಕಾರದ ಪಾತ್ರ, ಜೊತೆಗೆ ಗ್ರಾಮದ ಅಭಿವೃದ್ಧಿನಲ್ಲಿ ಸಾರ್ವಜನಿಕರ ಪಾತ್ರ, ಹಾಗೆಯೇ ಸಾರ್ವಜನಿಕರ ಮುಂದಿನ ಯೋಜನೆಗಳ ಕುರಿತಂತೆ ಹಲವಾರು ವಿಚಾರಗಳೊಂದಿಗೆ ತಮ್ಮ ಗ್ರಾಮದ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಸಾರ್ವಜನಿಕರು ಹಾಗೂ ಯಜಮಾನರುಗಳು ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಆ, ಮೊದಲಿಗೆ ಯಜಮಾನ್ರೆ, ತಾವು ಈ ಗ್ರಾಮದಲ್ಲಿ ಎಷ್ಟು ವರ್ಷಗಳಿಂದ ಜೀವನವನ್ನ ಮಾಡ್ತಾ ಇದ್ದೀರಾ?
ನಾವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಈ ಗ್ರಾಮದಲ್ಲಿ ಜೀವನ ಮಾಡ್ತಾಯಿದ್ವಿ.
ಹಾ ಹಾ
ಇದು ರಿಹ್ಯಾಬಿಟೇಷನ್ನು ಕಾಲೋನಿ, ಅಂದರೆ ಮುಳುಗಡೆಯಾಗಿ ನಾವು ಬಂದಿರತಕ್ಕಂಥ ಜನಗಳು ನಾವು.
ಹ್ಮ್ ಹ್ಮ್
ಮತ್ತು ನಮಗೆ ಯಾವುದೋ ಸರ್ಕಾರದ ಸೌಲಭ್ಯಗಳು ಇಲ್ಲಿ ಕಮ್ಮಿ.
ಹ್ಮ್ ಹ್ಮ್
ಯಾಕಂತಂದರೆ ನಾವು ಅರಣ್ಯ ಪ್ರದೇಶದ ಪಕ್ಕದಲ್ಲೇ ಇರೋದ್ರಿಂದ ನಮಗೆ ಈ ಕಾಡು ಪ್ರಾಣಿಗಳ ಅವಳಿ ಜಾಸ್ತಿ.
ಹ್ಮ್
ಯಾಕೆ ಜಾಸ್ತಿ ಆಯಿತು ಅಂದರೆ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ. ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ ಅಂದರೆ ನಮ್ಮ ಮನೆ ಮುಂದೆ ನಾವು ಸ್ವಚ್ಛತೆ ನಾವು ಮಾಡ್ಕೋತೀವಿ. ಆದರೆ ಪಂಚಾಯತಿ ಸೇರಿದಂಥ ಜಾಗಗಳಲ್ಲಿ ಗಿಡ ಮರಗಳು ಎಲ್ಲ ಬೆಳ್ಕೊಂಡು ಅಲ್ಲಿಗೆ ಕಾಡು ಪ್ರಾಣಿಗಳು ಬಂದು, ಬಿಕಗಳು ಬಂದು ಅಲ್ಲೇ ವಾಸವಾಗಿದ್ದು ಜಾನುವಾರುಗಳ ಅಂದರೆ ದನ ಕರುಗಳನ್ನ ತಿಂತವೆ. ಇದನ್ನು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅಂದರೆ ಆ ಇಲಾಖೆಗೆ ಇದನ್ನು ನಿಮ್ಮ Janadhwani ಪ್ರಕಾರವಾಗಿ ತಿಳಿಸಿ ಇದರಿಂದ ಅನುಕೂಲತೆ ನಮ್ಮ ಗ್ರಾಮಕ್ಕೆ ಮಾಡಿಕೊಡ್ಬೇಕು ಅಂತ ವಿನಂತಿ.
ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಬರೀ ಪ್ರಾಣಿಗಳ ಚಿಂತೆ ಇಲ್ಲ, ಮನುಷ್ಯರ ಮೇಲೆ ಬಿದ್ದಿದ್ದಾವೆ.
ಹಾಂ
ಉದಾಹರಣೆಗೆ ಇಲ್ಲೇ ಪಕ್ಕದಲ್ಲೇ ಕೂತ ಇವನ ಮೇಲೆ ಬಿದ್ದಿದೆ.
ಹಾಂ
ಅಂಥದ್ರಲ್ಲೂ ಕೂಡ ನಮಗೆ ಏನೂ ರಕ್ಷಣೆಗಳಿಲ್ಲ. ಇಲ್ಲಿ ರಾತ್ರಿ ಟೈಮ್ ತಿರುಗಾಡ್ಬೇಕಾದ್ರೆ ತುಂಬ ತೊಂದರೆಗಳಾಗ್ತಾ ಇದೆ. ಹೊರಗಡೆ ಒಬ್ಬೊಬ್ಬರು ಓಡಾಡ್ಬೇಕಾದ್ರೆ ಭಾರಿ ಕಷ್ಟ ಆಯ್ತದೆ. ಮತ್ತು ಬೀದಿ ದೀಪಗಳು ಸರಿಯಾಗಿಲ್ಲ. ಈಗ ಎಷ್ಟೋ ಗ್ರಾಮದಲ್ಲಿ ಐತೆ ಬೀದಿ ದೀಪಗಳು, ಹೊರಗಡೆ ಸೈಡಲ್ಲಿರೋ ಗ್ರಾ ಇದಕ್ಕೆ ಬೀದಿ ದೀಪಗಳು ಇದೇ ಇಲ್ಲ ಇಲ್ಲಿವರೆಗೂ. ಇಷ್ಟು ವರ್ಷ ಪಂಚಾಯತಿ ಬಂದೈತೆ, ಗ್ರಾಮ ಪಂಚಾಯತಿ ಎಲ್ಲ ಪಂಚಾಯತಿ ಬಂದರೂ ಕೂಡ ಏನು ಪ್ರಯೋಜನಗಳಾಗಿಲ್ಲ ಇಲ್ಲಿವರೆಗೂ ನಮಗೆ. ರಸ್ತೆಗಳನ್ನು ಪೂರ್ತಿ ಹದಗೆಟ್ಟೋಗಿದೆ, ಅದ ಚರಂಡಿ ವ್ಯವಸ್ಥೆಗಳಿಲ್ಲ. ಈಗ ನಾವು ಯಾರಿಗೆ ಹೇಳಬೇಕು ಯಾರಿಗೆ ಬಿಡಬೇಕು ಅನ್ನೋದು ನಮಗೆ ಇದಾಗಿ ಹೋಗಿದೆ.
ಹಾಗೆ ಹಾಗಿದ್ರೆ ತಾವು ತಮ್ಮ ಈ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಅಂಕಿಅಂಶ ಮತ್ತು ವಿವರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಅಂಕಿಅಂಶ ಅಂದರೆ ನಮ್ಮ ಜಕ್ಕಳ್ಳಿ ಕಾಲೋನಿಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ನಾವು ಬಂದು ಇಲ್ಲಿ ನೆಲೆಗೊಂಡಂಥ ಜಾಗ ಇದು. ದೇವಸ್ಥಾನಗಳು ಅವೆಲ್ಲ ಒಟ್ಟು ಮಾಮೂಲಿ ಸರ್ಕಾರದಿಂದ ಮಾಡಿಕೊಟ್ರು, ನಾವು ಸ್ವಯರ್ಜಿತ ಮಾಡ್ಕೊಂಡಿವಿ. ಇದ್ರ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ ಒಂದು ನೂರು ಮನೆಗಳವೆ, ನೂರು ಮನೆಗಳವೆ, ನಾನ್ನೂರು ಜನ ಜನಸಂಖ್ಯೆ ಅಂದರೆ ವೋಟರ್ಸು ವೋಟರ್ಸು ನಾನ್ನೂರು ಜನ. ಇನ್ನು ಬೇರೆ ಮೈನರು ಇರೋರು ಅವರೇ, ನಾವು ಅದು ಲೆಕ್ಕ ಹಾಕೊಂಡಿಲ್ಲ. ಒಟ್ಟು ನಮ್ಗೆ ವೋಟರ್ಸ್ ಲೆಕ್ಕ ಹೆಂಗೆ ಅಂದರೆ ನಾನ್ನೂರು ವೋಟರ್ಸು ನಮ್ಮ ಗ್ರಾಮದಲ್ಲದ. ಈ ನಾನ್ನೂರು ಜನ ವೋಟರ್ಸು ನಾವು ಇರೋದ್ರಿಂದ ನಮಗೆ ಮೂಲಭೂತ ಸೌಕರ್ಯಗಳು ಏನು ಅಂಥದ್ದೇನು ಕಂಡು ಬಂದಿಲ್ಲ ಇಲ್ಲಿವರೆಗಟ್ಟ. ನಾವೇ ಅನುಭವಿಸ್ತೀವಿ. ಈಗ ಏನು ಹೇಳ್ತಾ ಅಂದ್ರೆ ಚರಂಡಿ ಇಲ್ಲ ಗ್ರಾಮದಲ್ಲಿ. ಚರಂಡಿ ಇಲ್ಲದಾಗ ಏನಾಯ್ತಾ ರೊಚ್ಚೆ ಬರ್ತದೆ. ರೊಚ್ಚೆ ಬಂದಾಗ ಅದರಿಂದ ನಮಗೆ ಸಾಂಕ್ರಾಮಿಕ ರೋಗಗಳು ಬರೋ ಅಂಥ ಮೂಮೆಂಟ್ ಅದ. ನಮಗೆ ಎಲ್ಲೂ ಯಾವುದೋ ನಮ್ಮ ಗ್ರಾಮದಲ್ಲಿ ಈಗ ಎಲ್ಲೆಲ್ಲೂ ಕಂಡು ಬಂದಾಗ ಚರಂಡಿಗಳು ಕಾಣ್ತಾ ಇಲ್ಲ, ಸಿಮೆಂಟ್ ರೋಡ್ಗಳು ಕಾಣ್ತಾ ಇಲ್ಲ. ಎಸ್ ಸಿ ಎಸ್ ಟಿಗಳಿಗೆ ಮಾಡ್ದ ಇರೋ ಊರುಗಳಲ್ಲಿ ಮಾಡಿರ್ತಾರೆ, ಇಲ್ಲ ಅಂತಲ್ಲ, ಸರ್ಕಾರ ಮಾಡೋದ. ನಮಗಂತೂ ಅದರ ಸೌಲಭ್ಯ ಸಿಕ್ಕಿಲ್ಲ.
ಇಲ್ಲ,
ಅದರಿಂದ ಪ್ರತಿಯೊಂದು ರಸ್ತೆಯಲ್ಲೂ ನಮಗೆ ಡ್ರೈನೇಜ್ಗಳು ಬೇಕು, ನೀರು ರೊಚ್ಚೆಗಳು ನಿಂತ್ಕೋಬಾರ್ದು, ನಾವು ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಬಾರ್ದು. ಆ ರೀತಿ ಅನುಕೂಲತೆನ ಈ ಜನಪ್ರತಿನಿಧಿಯಿಂದ ಉಪಯೋಗ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಹಾಗಿದ್ರೆ ತಮ್ಮ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಹೇಗಿದೆ?
ಹ್ಞೂ
ನಿಮಗೆ ಸುತ್ತಮುತ್ತ ನೈಸರ್ಗಿಕವಾಗಿ ಸಂಪನ್ಮೂಲಗಳು ಏನೇನು ಸಿಗ್ತಾ ಇದೆ?
ಈಗ ವಾಸ್ತವ್ಯವಾಗಿ ಗಾಳಿ ಬೀಸ್ತದೆ, ಗಾಳಿ ಸೇವನೆ ಮಾಡ್ತೀವಿ ಅಷ್ಟೇ, ಇನ್ಯಾವ ಸೌಕರ್ಯ ನಮಗಿಲ್ಲ.
ಕೆರೆಗಳಿಲ್ಲ ಸರ್.
ಯಾಕಂತಂದರೆ ಈ ಉದಾಹರಣೆಗೆ ಹೇಳ್ಬೇಕು ಅಂದರೆ ನಮ್ಮಿಲ್ಲಿ ರಮೇಶ ಅನ್ನೋರ್ಗೆ ಹುಲಿನೇ ಊರೊಳಕ್ಕೆ ಬಂದು ಬಿದ್ದು ಅರ್ಜೀವ ಮಾಡಿತು, ಏನೋ ಬೈ ವಸತ್ ಉಳ್ಕಂಡ. ಕಾಲಕ್ರಮೇಣ ಹೇಳ್ಬೇಕು ಅಂದರೆ ಈಗಲೇ ಸಾಮಾನ್ಯ ಯುಗಾದಿ ತೋಲಿಂದ ಇಲ್ಲಿವರೆಗಂಟ ಒಂದು ಇಪ್ಪತ್ತು ಜಾನುವಾರುಗಳ ಊರೊಳಕ್ಕೆ ಬಂದು ತಿಂದವ. ಈಗ ಎಲ್ಲ ಊರುಗಳಲ್ವ, ಈಗ ಬೇರೆ ಸಿಟಿಗಳಲ್ಲಿ ಈ ರೀತಿ ಬರಲ್ಲ. ನಾವು ಈ ರೀತಿ ಬರ್ಬೇಕಾದ್ರೆ ನಾವು ಈ ಒಂದು ಅಡಚಣೆಗೆ ಸಿಕ್ಕಾಕೊಂಡಿರ್ತೀವಿ.
ಅಂದ್ರೆ ಗ್ರಾಮದ ಸುತ್ತಮುತ್ತ ಅರಣ್ಯ ಸಂಪತ್ತಿದ್ರು, ಆದ್ರೆ ಕಾಡು ಪ್ರಾಣಿಗಳಿಂದ ತಮಗೆ ಉಪಟಳ ಹೆಚ್ಚಾಗ್ತಾ ಇದೆ.
ಉಪಟಳ ಜಾಸ್ತಿ ಇದೆ.
ಯಾವುದೇ ರೀತಿ ರೈತರ ರೈತರಿಗೆ ರಕ್ಷಣೆ ಅಂತೂ ಕೊಡ್ತಾ ಇಲ್ಲ.
ಹಾಗಿದ್ರೆ ತಮ್ಮ ಗ್ರಾಮದ ಒಳಗಡೆ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಹೇಗೆ ಸಿಗ್ತಾ ಇದೆ?
ನಮ್ಮೂರು ಹೆಚ್ಚು ಕಡಿಮೆ ಈಗ ನಲವತ್ತೆಂಟು ವರ್ಷ ಆಯಿತು ನಮ್ಮ ಊರು ಊರು ಕಟ್ಟಾಗಿ. ಪ್ರೆಸೆಂಟ್ ಇವತ್ತು ತನಕನೂ ಕಂಪ್ಲೀಟಾಗಿ ನಮ್ಮ ಊರಿಗೆ ಡ್ರೈನೇಜ್ ವ್ಯವಸ್ಥೆ ಇಲ್ಲ, ರಸ್ತೆಗಳಿಲ್ಲ ಕ್ಲಿಯರಾಗಿ ಯಾವುದು. ನಾವು ಡ್ರೈನೇಜ್ ಕ್ಲೀನ್ ಮಾಡಿಸೋದೋಗ್ಲಿ ನಮ್ಮ ಹತ್ರ ಡ್ರೈನೇಜ್ಗಳೇ ಇಲ್ಲ ಮೊದಲನೇದಾಗಿ. ಈ ಥರ ಸಮಸ್ಯೆಗಳಿದೆ. ಈ ಇದನ್ನು ಮೇಯ್ನ್ ಆಗಿ ನಮ್ಮೂರು ಇರೋದು ಒಂದು ಚಿಕ್ಕ ಗ್ರಾಮ ನಮ್ಮದು, ಒಂದು ಎಂಬತ್ತರಿಂದ ನೂರು ಮನೆ ಇರೋದು ಒಂದು ಚಿಕ್ಕ ಗ್ರಾಮ. ಒಬ್ಬ ಪಂಚಾಯತಿ ಅಧ್ಯಕ್ಷ ಮತ್ತು ಪಿ ಡಿ ಒ ಮನಸ್ಸು ಮಾಡಿದ್ರೆ ನಮ್ಮೂರನ್ನ ಅವರು ಕಂಪ್ಲೀಟಾಗಿ ಮಾದರಿ ಗ್ರಾಮವಾಗಿ ತಗೊಬೋದು. ಈಗ ನಮ್ಮಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಜನ ಮೆಂಬರ್ ಅವರು ನಮ್ಮ ಪಂಚಾಯತಿಲಿ. ವ್ಯವಸ್ಥಿತವಾಗಿ ಇರೋ ಊರು ನಮ್ಮದು ಮುಳುಗಡೆ ಪ್ರದೇಶ ಆಗಿರೋದ್ರಿಂದ ಒಂದು ಇಪ್ಪತ್ತೈದು ಎಕರೆ ಜಾಗದಲ್ಲಿ ನಮ್ಮೂರು ಇದಾಗಿದೆ, ವ್ಯವಸ್ಥಿತವಾಗಿದೆ. ನಮ್ಮ ಕಂಪ್ಲೀಟಾಗಿ ನಮ್ಮ ಊರನ್ನ ಮಾದರಿ ಗ್ರಾಮವಾಗಿ ಅವರು ತೋರಿಸ್ಬೋದು. ಪ್ರಸ್ತುತವಾಗಿ ಏನು ಅಂಥದ್ದೇನೀಗ ಒಂದೆರಡು ಕಾಂಕ್ರೀಟ್ ರಸ್ತೆ ಇದೆ ಎಸ್ ಸಿ ಎಸ್ ಟಿ ಇರ್ತಕ್ಕಂಥ ಜಾಗದಲ್ಲಿ. ಆ ಎರಡು ಮನೆಗಳಿಗೆ ಆ ಎರಡು ಮನೆ ಮುಂದ್ಗಡೆ ಡ್ರೈನೇಜ್ ಇದೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಯಾರ ಮನೆಗಳಿಗೂ ಕಾಂಕ್ರೀಟ್ ರಸ್ತೆ ಮುಂದ್ಗಡೆ ಇಲ್ಲ ಮತ್ತು ಡ್ರೈನೇಜ್ಗಳಿಲ್ಲ. ಡ್ರೈನೇಜ್ಗಳಾಗಬೇಕು ಮುಖ್ಯವಾಗಿ, ಕಾಂಕ್ರೀಟ್ ರಸ್ತೆಗಳಾಗಬೇಕು. ಶೌಚಾಲಯಗಳನ್ನ ಈಗ ಮ್ಯಾಕ್ಸಿಮಮ್ ಶೌಚಾಲಯಗಳದ್ದು ಬಿಲ್ ತಗೊಂಡಿದ್ದಾರೆ ಕೆಲವೊಬ್ಬರು. ಇನ್ನೂ ಎಷ್ಟೋ ಜನದ ಮನೆಗಳು ಶೌಚಾಲಯದ ಬಿಲ್ ತಗೊಳಕ್ಕಾಗಿಲ್ಲ. ಅದನ್ನು ಬಂದು ಒಂದು ಸರ್ವೆ ಮಾಡಿ ನಿಮ್ಗೆ ಏನಿದೆ ಏನಿಲ್ಲ. ಈಗ ನಮಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಏನಾದರೂ ಇದ್ದರೆ ಅವ್ರಿಗೆ ಸರ್ಕಾರದಿಂದ ಎಂ ಪಿ ಮತ್ತು ಎಮ್ ಎಲ್ ಎ ಫಂಡ್ಗಳಿಂದ ಸಾಕಷ್ಟು ಜಿಲ್ಲಾ ಪಂಚಾಯತಿಯಿಂದ ಫಂಡ್ಗಳು ಬರುತ್ತೆ. ನಮ್ಮಲ್ಲಿ ಮೆಜಾರಿಟಿ ನಾವಿರೋದು ಹಿಂದುಳಿದ ವರ್ಗದವರು. ನಮ್ಗೆ ಯಾವ ರೀತಿ ಸೌಲಭ್ಯಗಳು ಸಿಗಲ್ಲ. ನಮ್ಮ ಹತ್ರ ಸಿಗೋ ಅಂಥ ಸೌಲಭ್ಯ ಪಂಚಾಯತಿಯವ್ರು ಮಾಡ್ಬೋದು ಮನ್ಸು ಮಾಡಿದ್ರೆ. ಅದನ್ನು ಹೊರತುಪಡಿಸಿ ಬೇರೆ ನಾವು ಎಲ್ಲಿಂದನೂ ಫಂಡ್ ತರೋಕ್ಕಾಗಲ್ಲ. ಅದನ್ನು ಅವ್ರು ಗಮನ ಹರಿಸಿದ್ರೆ ಪಂಚಾಯತಿ ಒಂದು ಮನ್ಸು ಮಾಡಿದ್ರೆ ನಮ್ಮ ಊರನ್ನ ಇದನ್ನು ಚೇಂಜ್ ಮಾಡ್ಬೋದು.
ಹಾಗೆ ನಿಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಆಗಿರ್ಬೋದು, ನೈರ್ಮಲ್ಯ ನಿರ್ವಹಣೆ ಆಗಿರ್ಬೋದು, ಯಾವ ರೀತಿ ಜರುಗ್ತಾ ಇದೆ? ಗ್ರಾಮಗಳಲ್ಲಿ ಕಸ ವಿಲೇವಾರಿ ಹೇಗೆ ಜರುಗ್ತಾ ಇದೆ?
ತಾನು
ಮುಂದಿನ ಆಟೋ ಬಂದಿಲ್ಲ, ಕಸ ವಿಲೇವಾರಿ ಏನು ನಡೀತಾ ಇಲ್ಲ ಇಲ್ಲಿ.
ಹ್ಮ್
ನಮ್ಮೂರಂತಲ್ಲ, ಟೋಟಲ್ ಪಂಚಾಯತಿಲಿ ಎಲ್ಲೂ ಕಸ ವಿಲೇವಾರಿ ಯಾರೂ ಮಾಡ್ತಾ ಇಲ್ಲ.
ಹಾ,
ಮಾಮೂಲಿ ಬಕೆಟ್ ಕೊಟ್ಟಿದ್ದಾರೆ, ಆಟೋ ಇದೆ ಅಷ್ಟೆ.
ಹೌದು, ಸಿಟಿ ಸಿಟಿ ಅಷ್ಟೇ.
ಬಕೆಟ್ ಕೊಟ್ಟಿದ್ದಾರೆ, ಆಟೋ ಪಂಚಾಯತಿ ಮುಂದೆ ನಿಲ್ಸ್ಕೊಂಡವ್ರೆ.
ಮತ್ತೆ ಗ್ರಾಮದಲ್ಲಿ ಉತ್ಪತ್ತಿ ಆಗೋ ಕಸಗಳೆಲ್ಲ ಏನಾಗ್ತಾ ಇದೆ?
ಇಲ್ಲಿ ನಮ್ಮಲ್ಲಿ ಹಸಿ ತ್ಯಾಜ್ಯಗಳೆಲ್ಲ ಏನಿದೆ ನಾವು ತಿಪ್ಪೆಗೆ ಹಾಕತ್ತೀವಿ,
ಇಲ್ಲಿ
ಹಾ
ಜಮೀನ್ ಗಿಮೀನ್ಗೆ ಹಾಕೊಂಡು ಅದನ್ನ ಇದು ಮಾಡ್ಕೋತೀವಿ.
ಹಾಂ,
ಇನ್ನು ಹಿಂಗೆ ನೋಡಿ ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಬಿದ್ದಿದೆ, ಹಿಂಗೆ ಬಿಸಾಕಿ.
ಕಸ ವಿಲೇವಾರಿಯಿಂದ ನಮಗೇನು ತೊಂದರೆ ಏನು ಆಯ್ತಾ ಇಲ್ಲ.
ಕಸದ್ದೇನು ನಮಗೆ ಮೇಜರ್ ಸಮಸ್ಯೆ ಇಲ್ಲ.
ಯಾಕಂದ್ರೆ ಕಸ ಬುಟ್ಟಿ ಕೊಟ್ಟಾರ, ನಾವು ಕಸ ಬುಟ್ಟಿಗೆ ಹಾಕಲ್ಲ. ನಾವೇನು ಮಾಡ್ತೀವಿ ಅಂದ್ರೆ ಮೊರ
ನಮ್ಮ
ತಿಪ್ಪ
ಇರ್ತಲ್ಲ ನೋಡಿ,
ಮೊದಲನೇ
ತಿಪ್ಪೆಗಳೊಂದು
ಗುಡ್ಸ್ಕೊಂಡು
ಮೊದಲನೇ ಪಾಯಿಂಟ್
ಮಾಡ್ಕೊಂಡಿರ್ತೀವಲ್ಲ, ಆ
ತಗೊಂಡೋಗಿ ತಿಪ್ಪೆಗೆ ಹಾಕತ್ತೀವಿ.
ಸರ್, ನಮ್ಗೆ ನಮ್ಮ ಜ ನಮ್ಮ ಊರಿಗೆ ಸಮಸ್ಯೆ ಮೊದಲನೇ ಡ್ರೈನೇಜು ಮತ್ತು ರೋಡು.
ತಿಪ್ಪೆಗಳ ಹಾಕೊಳ್ತಾರೆ ಅವರು.
ಹಾಂ,
ಆಮೇಲೆ ಊರು ಸುತ್ತ ಕಂಬಗಳಲ್ಲಿ ಈಗ ಕೆಲವು ಜಾಗಗಳು ಸೈಟ್ ಇವೆ, ಅಲ್ಲಿಗೆ ಲೈನ್ ಕಂಬಗಳು ಹೋಗಿಲ್ಲ, ಅವರೇ ಈಗ ಪುನಃ ಹಾಕ್ಸ್ತಿದ್ದಾರೆ. ಅವೆಲ್ಲ ಏನೋ ರೀತಿ ಡಿಪಾರ್ಟ್ಮೆಂಟಿಂದ ಯಾವುದೇ ರೀತಿ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಫಸ್ಟು ಈಗ ಫಸ್ಟ್ ಹಳ ಏನಿತ್ತು ಅಷ್ಟಕ್ಕೆ ಮಾಡಿದ್ದಾರೆ ಹೊರತು ಈಗ ಇಲ್ಲಿ ಇಲ್ಲಿ ಎಲ್ಲ ಹಿಂಗೆ ಬಂದರು, ಈ ಕಡೆ ಎಲ್ಲ ಲೈನ್ ಈಗ ಹೊಸ ಮನೆ ಎಲ್ಲ ಕಟ್ತಾವ್ರೆ, ಅವರೇ ಎಳಿಸ್ಕೋಬೇಕು.
ಆಮೇಲೆ
ಈ ಕಡೆ ಎಲ್ಲ ಹೋಗಿಲ್ಲ ಲೈನು, ಯಾವುದೇ ರೀತಿ ಮಾಡಿಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಈಗ ಜೆ ಜೆ ಎಮ್ದೊಂದು ನಮಗೆ ಇದು ಬಂತು, ಯಾವುದು ಮನೆ ಮನೆಗೆ ನಲ್ಲಿ ಅಂತ
ವಾಟ್ರು
ಮನೆ ಮನೆ ನಲ್ಲಿ ಸಂಪರ್ಕ.
ಬಂತು. ಅದು ಹೆಂಗೆ ಹೊಳೆ ನೀರನ್ನು ಪಂಪ್ ಮಾಡಬೇಕು ಅಂತ ಆಯಿತು. ಈಗ ನಮ್ಮಲ್ಲಿ ಹೊಳೆ ನೀರು ಪಂಪ್ ಆಗ್ತಾ ಇಲ್ಲ, ಅಲ್ಲಿ ಟ್ಯಾಂಕ್ ಹೈಟಲ್ಲಿದೆ ಅನ್ನೋ ಕಾರಣಕ್ಕೆ ಬೋರಿಂದನೇ ಇದು ಮಾಡ್ಕೊಂಡು ಪೈಪ್ಲೈನ್ ಮಾಡ್ಕೊತೀವಿ.
ನೀರು ಏರಲ್ಲ ಅಂತ ಬಿಡಿ.
ಅಂದ್ರೆ ನಮಗೆ ಸದ್ಯದಲ್ಲಿ ಇದು ತಾತ್ಕಾಲಿಕ ಪರಿಹಾರ.
ಒಬ್ಬರು ಇಂಜಿ
ನಮಗೆ ನಮ್ಗೆ ಏನಾಗಬೇಕು, ಆ ಟ್ಯಾಂಕ್ ಏನಿದೆ ಟ್ಯಾಂಕಲ್ಲೇ ಒಂದು ಅಂಡರ್ ವಾಟರ್ದು ಒಂದು ಸಂಪು ಮಾಡಿ ಅಲ್ಲಿಂದ ನಮಗೆ ಹೊಳೆ ನೀರನ್ನು ಟ್ಯಾಂಕ್ ಏರಿಸೋ ವ್ಯವಸ್ಥೆ ಆಗಬೇಕು.
ಹಾಂ
ಈಗ ಬೇಸಿಗೆಗೆಲ್ಲ ನೀರು ಕಡಿಮೆ ಆಗುತ್ತೆ ಬೋರಲ್ಲಿ, ಆ ಟೈಮ್ನಲ್ಲೆಲ್ಲ ನಿಮ್ಗೆ ಕುಡಿಯೋ ನೀರು ತುಂಬ ಸಮಸ್ಯೆ ಈಗ ಸದ್ಯದಲ್ಲಿ ನಡೀತಾ ಇದೆ. ಆವಾಗ್ಲೂ ನಾಗೇಶ್ ಅಂತ ಒಬ್ಬರು ಇಂಜಿನಿಯರು ಅವ್ರು ಬಂದು ನಿಮಗೆ ತಾತ್ಕಾಲಿಕ ಪರಿಹಾರವಾಗಿ ಮಾಡಿಕೊಡ್ತೀವಿ, ವಾಟ್ರ್ ಇಂಜಿನಿಯರು, ಸದ್ಯ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸಂಪು ಬರುತ್ತೆ, ಸಂಪನ್ನ ಇಲ್ಲೇ ಮಾಡ್ಕೊಂಡು ಎಮ್ ಎಲ್ ಎ ಫಂಡ್ ಯಾವುದ್ರಲ್ಲೂ ಒಂದು ಹಾಕೊಂಡು ಮಾಡ್ಕೊಡ್ತೀವಿ ಅಂತ ಹೇಳಿದರು. ಮತ್ತು ಅದಾಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು. ಈಗ ನೀರು ಬಂದು ನಮಗೆ ಮನೆ ಮನೆಗೆ ನಲ್ಲಿ ಟ್ಯಾಪ್ ಬಂದಿದೆ,
ಇನ್ನೂ ಮಾಡೋಕ್ಕೆ ಹೋಗಿಲ್ಲ,
ಬಂದಿದೆ.
ನೀರು ಬರ್ತಿದೆ, ಯಾವುದು ಮಾಮೂಲಿ ನಮ್ದು ಇದು, ಬಟ್ ಹೊಳೆ ನೀರು ಸಿಗ್ತಾ ಇಲ್ಲ ನಮ್ಗೆ.
ಬೋರ್ ನೀರು
ಅದೊಂದು ವ್ಯವಸ್ಥೆ, ಅದೊಂದು ಅದಾದರೆ ಶಾಶ್ವತ ಪರಿಹಾರ.
ಹೌದು.
ಈ ಬೋರ್ ನೀರಾದರೆ ಅಂತ ಏನು ಶಾಶ್ವತ ಅಲ್ಲ, ಅದು
ತಾತ್ಕಾಲಿಕ
ಬೇಸಿಗೆ ನೀರು ಕಡಿಮೆ ಆಗ್ಬೋದು ತಾತ್ಕಾಲಿಕ.
ತಾತ್ಕಾಲಿಕ. ಅದು
ಈಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೂ ನಳ ಸಂಪರ್ಕ ಆಗಿರುವಂಥದ್ದು ನೀರಿನ ಅಭಾವನ ತಪ್ಪಿಸಿದೆ ತಮ್ಮೆಲ್ಲರಿಗೂ.
ಅವ್ರು ಕೈ ಮುಗಿಬೇಕು ನಿಜವಾಗ್ಲೂ ನರೇಂದ್ರ ಮೋದಿ ಅವರಿಗೆ ಆ ವಿಚಾರದಲ್ಲಿ. ನಾವು ಹೆಚ್ಚು ನಾನು ಹೇಳ್ದಿನಲ್ಲ, ನಲವತ್ತೆಂಟು ವರ್ಷ ನಾವು ತೊಂಬೆಗಳಲ್ಲಿ ನೀರು ಹಿಡಿತಾ ಇದ್ದು.
ಹೌದು
ಹೆಂಗೆ ಅಂದರೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋದರೆ ನಮ್ಮ ತಾಯಿ ತಾಯಂದರು ಜಮೀನಲ್ಲಿ ಪುನಃ ಸಂಜೆ ಐದು ಗಂಟೆ ಆರು ಗಂಟೆ ತನಕ ಕೆಲಸ ಮಾಡಬೇಕು, ಮತ್ತು ಸಂಜೆ ಬಂದು ನೀರು ಹಿಡಿದ್ಬಿಟ್ಟು ಕೆಲಸ ಮಾಡಬೇಕು.
ಹೌದು.
ಆ ಥರ ವ್ಯವಸ್ಥೆ ಇತ್ತು. ಅದೊಂದು ವಿಚಾರದಲ್ಲಿ ಕೈ ಮುಗಿಬೇಕು ನಾವು.
ನೀರಿನ ಅನುಕೂಲತೆ ಚೆನ್ನಾಗದ.
ಯಾವತ್ತು ಯಾವುದು ಇಲ್ಲ ಇಲ್ಲಿ.
ಇದು ತಾತ್ಕಾಲಿಕ ನೀರು, ಶಾಶ್ವತವಾಗಿ ಒಳ ನೀರು ಬರೋ ಮಟ್ಟಿಗೆ
ಸದ್ಯದಲ್ಲಿ ತಾತ್ಕಾಲಿಕವಾಗಿ ನಮಗೆ ಸಮಸ್ಯೆ ಬಗೆಹರಿದಿದೆ,
ಒಳ ನೀರು ಬರಂಗೆ ಇದು ಮಾಡ್ಬೇಕಾದ್ರೆ
ಹಾಂ ಬಗೆಹರಿ ನೀರು.
ಬಟ್ ನಮ್ಗೆ ಹೊಳೆ ನೀರು ಬೇಕು, ಸಂಪ್ ಮಾಡಿ ಒಂದು ಹೊಳೆ ನೀರು ವ್ಯವಸ್ಥೆ ಆಗಬೇಕು.
ಬಂದು
ಹಾಂ ಅಷ್ಟೆ.
ಈಗ ಅದೇ ರೀತಿ ತಮ್ಮ ಗ್ರಾಮದ ಒಂದು ಅಭಿವೃದ್ಧಿ ನೋಡ್ತಂದ್ರೆ, ತಮ್ಮ ವೈಯಕ್ತಿಕ ಅಭಿವೃದ್ಧಿ ನೋಡ್ತಂದ್ರೆ ಕೆಲವೊಂದು ಅಗತ್ಯ ಸೇವೆಗಳು ಬೇಕಾಗಿದೆ. ಅದರಲ್ಲಿ ಶಿಕ್ಷಣ ಸೇವೆ ಆಗಿರ್ಬೋದು, ಆರೋಗ್ಯ ಸೇವೆ ಆಗಿರ್ಬೋದು, ಮತ್ತೆ ಸಾರಿಗೆ ಸೇವೆಗಳು. ಈ ಮೂರು ಸೇವೆಗಳು ಹೇಗೆ ಸಿಗ್ತಾ ಇದೆ ತಮ್ಮ ಗ್ರಾಮದ ಸಾರ್ವಜನಿಕರಿಗೆ?
ಇಲ್ಲ ಇರೋ
ಈಗ ಶೈಕ್ಷಣಿಕವಾಗಿ ಬಂದು ಒಂದು ಸರ್ಕಾರಿ ಶಾಲೆ ಇದೆ, ಸರ್ಕಾರಿ ಶಾಲೆಯಲ್ಲಿ ಟೀಚರ್ಸ್ಗಳ ಕೊರತೆ ಇದೆ.
ಶೈಕ್ಷಣಿಕವಾಗಿ ಅದ್ರ ಮಾಸ್ಟರ್ ಇಲ್ಲ.
ಆರೋಗ್ಯ ಸೇವೆ ಬೇಗೂರಲ್ಲಿ ಹಾಸ್ಪಿಟ್ಲ್ ಇದೆ, ಸದ್ಯದಲ್ಲಿ ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಒಳ್ಳೆ ಡಾಕ್ಟ್ರು.
ಹ್ಮ್
ಅದು ಬಿಟ್ಟು ಬೇರೆ ಸಾರಿಗೆ ವ್ಯವಸ್ಥೆ, ಬಸ್ಗಳ ವ್ಯವಸ್ಥೆ ಏನು ತೊಂದರೆ ಇಲ್ಲ, ಆರಾಮಾಗಿದೆ, ಬರ್ತಾ ಇದೆ.
ಆರಾಮ
ಒಂದು ಗಂಟೆಗೊಂದು ಬಸ್ ಬರುತ್ತೆ ಅಂತ ತೊಂದರೆ. ಸಾರಿಗೆದೇನು ಸಮಸ್ಯೆ ಇಲ್ಲ.
ಅದೆಲ್ಲ ಸರಿ.
ಶೈಕ್ಷಣಿಕವಾಗಿ ಟೀಚರ್ಸ್ಗಳು ಕೊರತೆ ಇದ್ದಾರೆ, ಡಾಕ್ಟ್ರು ಒಳ್ಳೆ ಡಾಕ್ಟ್ರು, ಒಳ್ಳೆ ಏನು ಸರ್ ವೆಟರ್ನರಿ ಇಲ್ಲ, ಮಾಮೂಲಿ ಈ ಡಾಕ್ಟ್ರು ಮಾತ್ರ ತುಂಬ ಚೆನ್ನಾಗಿ ನೋಡ್ತಾರೆ,
ಆದರೆ ವೆಟರ್ನರಿ ಮಾತ್ರ ಸ್ವಲ್ಪ ತೊಂದರೆ ಇದೆ.
ಹ್ಮ್
ತುಂಬ ಪೇಷನ್ಸಾಗಿ ನೋಡ್ತಾರೆ, ಚೆನ್ನಾಗಿ ನೋಡ್ತಾರೆ.
ಅದೇ ರೀತಿ ಈಗ ಪಂಚಾಯಿತಿಯ ನರೇಗಾ ಯೋಜನೆ ಅಡಿಯಲ್ಲಿ ತಮ್ಮ ಗ್ರಾಮದ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಅಭಿವೃದ್ಧಿಯನ್ನ ನೀವು ಮಾಡ್ಕೋಬಹುದು. ಒಂದಷ್ಟು ಕಾಮಗಾರಿಗಳನ್ನ ತಾವೇ ತಮ್ಮ ಸಾರ್ವಜನಿಕರೆಲ್ಲ ಸೇರಿ ನರೇಗಾ ಯೋಜನೆ ಅಡಿಯಲ್ಲಿ ತಮ್ಮ ಗ್ರಾಮವನ್ನು ಅಭಿವೃದ್ಧಿಯನ್ನ ಮಾಡ್ಕೋಬಹುದು.
ಈಗ
ಈ ನಿಟ್ಟಿನಲ್ಲಿ ನರೇಗಾ ಯೋಜನೆ ಅಡಿ ಏನೆಲ್ಲ ಗ್ರಾಮದಲ್ಲಿ ಕೆಲಸ ಕಾರ್ಯಗಳು ಜರುಗ್ತಾ ಇದೆ, ಇದ್ರಲ್ಲಿ ತಮ್ಮ ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಬರ್ತಾ ಇದ್ದೀರಾ?
ನರೇಗಾದಲ್ಲಿ ಬಂದು ಹೆಚ್ಚು ಕಡಿಮೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ರಸ್ತೆ ಮಾಡಿದ್ದೀವಿ ನಾವು. ಇವಾಗ ಮೆಟ್ಲಿಂಗ್ ರಸ್ತೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಈಗ ಮುಂಚೆ ಎಲ್ಲ ಈ ಚೆಂಡ್ಮಲ್ಲಿಗೆ ಅದು ಇದು ಎಲ್ಲ ಜಮೀನುಗಳಿಂದ ಹೂಡಬೇಕು ಅಂದರೆ ಆ ಜಮೀನುಗಳಿಗೆ ಗಾಡಿಗಳು ಹೋಗ್ತಾ ಇರಲಿಲ್ಲ. ಇವಾಗ ನಾವು ಯಾವಾಗ ಒಂದಷ್ಟು ಓಣಿಗಳು ಮತ್ತು ಜಮೀನು ರಸ್ತೆಗಳು ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಈಚೆಗೆ ಸಾಮಾನ್ಯವಾಗಿ ಆ ಥರ ಸಮಸ್ಯೆ ಇಲ್ಲ. ಜಮೀನು ರಸ್ತೆಗಳಿಗೆ ಸಮಸ್ಯೆ ಇಲ್ಲ, ನರೇಗಾದಿಂದ ಉಪಯೋಗ ಆಗಿದೆ. ನರೇಗಾದವನು ಬಂಡವಾಳ ಹಾಕಕ್ಕೆ ಯಾಕೆ ಹೆದರ್ತಾನೆ ಅಂದರೆ ಇವ್ರದ್ದು ಸಪ್ಲೈ ಬಿಲ್ ಬರಲ್ಲ. ಕಾಂಟ್ರಾಕ್ಟರ್ಗಳು ಸುಮ್ಮನೆ ಹಾಕಿ ಈಗ ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಅದಕ್ಕೆ ನೂರೆಂಟು ರೂಲ್ಸ್ಗಳು. ಅದ್ರ ಮಧ್ಯದಲ್ಲಿ ಈಗ ನಮ್ದು ಈ ಕೂಲಿದು ಏನು ಅಮೌಂಟ್ ಇದೆ, ಕೂಲಿ ಅಮೌಂಟ್ ಕೂಡ ಈಗ ನಾಲ್ಕು ತಿಂಗಳಾಗ್ತಿದೆ ಬರ್ತಾ ಇರೋದು. ಯಾರು ಕೆಲಸ ಮಾಡ್ತಾರೆ ನಾಲ್ಕು ತಿಂಗ್ಳುಗಟ್ಟೆ? ಇವತ್ತು ಹೋದರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಸಂಜೆ ಗಂಟೆ ಕೂಲಿ ಕೊಡ್ತಾರೆ ಜನಗಳ ಹತ್ರಕ್ಕೆ ಹೋದರೆ. ಈ ನರೇಗಾದ ಕೆಲಸ ಮಾಡೋದು ಮುನ್ನೂರ ಆರು ರೂಪಾಯಿ ಮುನ್ನೂರ ಒಂಬತ್ತು ರೂಪಾಯಿ ಏನೋ ಬರುತ್ತೆ. ಅದಕ್ಕೆ ನಾಲ್ಕು ತಿಂಗಳು ಐದು ತಿಂಗಳು ಕಾಯಬೇಕಲ್ಲ. ಕೆಲಸ ಮಾಡೋಕೆ ಉತ್ಸುಕರಾಗಿದ್ದಾರೆ ಜನಗಳು, ಬಟ್ ಅದಕ್ಕೆ ಸರಿಯಾದಂಥ ಇದಿಲ್ಲ,
ಕೂಲಿ ಸಿಕ್ಕಲ್ಲ,
ಕೂಲಿ ಸಮಯಕ್ಕೆ
ಕೂಲಿ ಸಿಗ್ತಾ ಇಲ್ಲ,
ಟೈಮಿಗೆ ಸಿಗಲ್ಲ.
ಸಕ್
ಬೇಗ ಅಮೌಂಟ್ ಸಿಗಲ್ಲ. ಮತ್ತು ಸಪ್ಲೈ ಮೆಟೀರಿಯಲ್ ಮಾಡೋನ್ ಕಾಂಟ್ರಾಕ್ಟರ್ಗೆ ಬೇಗ ಬಿಲ್ ಆಗಲ್ಲ. ಎರಡು ವರ್ಷ ಆದರೂ ಆಯಿತು, ಮೂರು ವರ್ಷ ಆದರೂ ಆಯಿತು.
ಅಂದ್ರೆ ಯೋಜನೆ ಅಡಿಯಲ್ಲಿ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗಿದೆ.
ನರೇಗಾ ಒಂದು ಅದ್ಭುತವಾದ ಯೋಜನೆ, ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ಕೊಡ್ತಾ ಇಲ್ಲ ನಮ್ಗೆ, ಅದು ಸಮಸ್ಯೆ.
ಹಾ, ಹಾಗಾದ್ರೆ ಗ್ರಾಮದಲ್ಲಿ ಪ್ರಮುಖವಾಗಿ ಮೂಲಭೂತವಾಗಿ ಇನ್ನೂ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ, ಅದನ್ನ ನೀಗಿಸೋ ನಿಟ್ಟಿನಲ್ಲಿ ತಮ್ಮ ಗ್ರಾಮದವರಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳು ಯಾವ ರೀತಿಯಲ್ಲಿ ಎಚ್ಚೆತ್ಕೋಬೇಕಾಗಿದೆ?
ಸಂಘಟಿತರಾಗ್ಬೇಕು ಸರ್ ಅಷ್ಟೇ. ನಾವು ಸಂಘಟಿತರಾದರೆ ಯಾರೂ ಮುಖ್ಯ ಆಗಲ್ಲ.
ಎಲ್ಲ ಸರಿ ಹೋಗುತ್ತೆ.
ನಾವೆಲ್ಲ ಸಂಘಟಿತರಾಗಿ ಹತ್ತು ಜನ ಒಂದೇ ಧ್ವನಿನಲ್ಲಿ ಮಾತಾಡಿದ್ರೆ ಸಮಸ್ಯೆಗಳು ಬಗೆಹರಿಯೋದು ದೊಡ್ಡ ವಿಚಾರ ಅಲ್ಲ. ನಾವು ಸಂಘಟಿತರಾಗಬೇಕು, ಒಗ್ಗಟ್ಟಾಗಬೇಕು ಅಷ್ಟೆ.
ಒಂದು ಗ್ರಾಮದ ಕೆಲಸ ಅಂತ ಬಂದಾಗ, ಅಭಿವೃದ್ಧಿ ಕಾರ್ಯಗಳು ಅಂತ ಬಂದಾಗ ಆ ತಮ್ಮ ಗ್ರಾಮದ ಸಾರ್ವಜನಿಕರಾಗಿರ್ಬೋದು, ಅದರಲ್ಲೂ ಯುವಕರ ಭಾಗವಹಿಸುವಿಕೆ ಹೇಗಿದೆ?
ನಮ್ಮ ಗ್ರಾಮದಲ್ಲಿ ಎಲ್ಲ ಒಳ್ಳೆ ಜನ, ಏನು ತೊಂದರೆ ಇಲ್ಲ, ಎಲ್ಲರೂ ಒಗ್ಗಟ್ಟಾಗ್ತಾರೆ. ಊರಿನ ವಿಚಾರ ಅಂತ ಬಂದಾಗ ಯಾರು ಬಂದಿಲ್ಲ ಅಂದರೆ ಯುವಕರೆಲ್ಲ ಒಗ್ಗಟ್ಟಾಗ್ತಾರೆ.
ಎಲ್ಲ ಈಗ ಯುವಕರೆಲ್ಲ ಒಗ್ಗಟ್ಟಾಗವ್ರೆ.
ಅದಕ್ಕೆ ಊರಿನ ವಿಚಾರ ಅಂತ ಬಂದರೆ ಎಲ್ಲರೂ ಬರ್ತಾರೆ, ಏನು ತೊಂದರೆ ಇಲ್ಲ.
ಹಾಗಿದ್ರೆ ಗ್ರಾಮದ ಅಭಿವೃದ್ಧಿನಲ್ಲಿ ತಾವಾಗಿರ್ಬೋದು, ತಮ್ಮ ಗ್ರಾಮದ ಮುಖಂಡರುಗಳಾಗಿರ್ಬೋದು, ಏನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಂಡಿದ್ರ, ಈ ಯೋಜನೆಗಳು ಸಫಲ ಆಗೋ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸರ್ಕಾರದಿಂದ ಯಾವ ರೀತಿ ಎಲ್ಲ ತಾವು ಸಹಾಯವನ್ನ ಬಯಸ್ತೀರಾ?
ಗ್ರಾಮದ ನೈ ನೈರ್ಮಲ್ಯನ ಕಾಪಾಡಿಕೊಡಿ, ರಸ್ತೆಗಳು ಚರಂಡಿಗಳು ನಮಗೆ ತಿನ್ನಕ್ಕೆ.
ರಸ್ತೆಗಳು, ಚರಂಡಿಗಳು, ಇದು ಇಷ್ಟು ನಮಗೆ ಬೇಕಾಗಿರೋದು.
ನಮಗೆ ಸರ್ ಕಂಪ್ಲೀಟಾಗಿ ಏನು ಹೇಳಬೇಕು, ನಮ್ಮ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂದರೆ ಈಗ ಒಂದು ಇಪ್ಪತ್ತೈದು ಎಕರೆ ನಮ್ಮೂರು ಗ್ರಾಮ ಇರ್ತಕ್ಕಂಥದ್ದು, ಹೆಚ್ಚು ಕಡಿಮೆ ಒಂದು ಟೋಟಲಾಗಿ ನಾವು ಮಾರ್ಕ್ ಮಾಡಿಟ್ಟಿರೋದು ಒಂದು ಹದಿನೆಂಟು ಕಾಮಗಾರಿ ಆಗಬೇಕು, ಡ್ರೈನೇಜು ಮತ್ತು ಸಿ ಸಿ ರಸ್ತೆಗಳು. ಹದಿನೆಂಟು ಕಾಮಗಾರಿಗಳನ್ನ ನಾವು ನರೇಗಾದಲ್ಲಿ ಕಂಪ್ಲೀಟಾಗಿ ಮಾಡೋಕ್ಕಾಗಲ್ಲ. ನಮಗೆ ಎಮ್ ಎಲ್ ಎ ಫಂಡ್ ಅಥವಾ ಜೆಡ್ ಪಿ ಫಂಡ್ಗಳು ಯಾವುದಾದ್ರೂ ಬಂದು ಯಾರಾದರೂ ಕಾಮಗಾರಿ ಮಾಡಲಿ, ತೊಂದರೆ ಇಲ್ಲ. ಯಾರಾದರೂ ಈ ಆ ಕೆಲಸಗಳನ್ನ ಹಾಕೊಂಡು ಕಾಂಟ್ರಾಕ್ಟರ್ಗಳು ಅಥವಾ ಜೆಡ್ ಪಿ ಅವರು ಯಾರೋ ಒಬ್ಬರು ನಮ್ಮೂರಿಗೆ ಒಟ್ಟು ಹದಿನೆಂಟು ಕಾಮಗಾರಿ ಗುರುತಿಸಿದೀವಿ. ನಾವು ಪಂಚಾಯತಿಗೂ ಅದನ್ನು ಅರ್ಜಿ ಕೊಟ್ಟಿದ್ದೀವಿ, ಈ ಸಲ ಗ್ರಾಮ ಸಭೆಗೂ ಕೊಡ್ತೀವಿ. ಮತ್ತೆ ಅಷ್ಟು ಕಾಮಗಾರಿ ಆದರೆ ನಮ್ಮೂರು ಒಂದು ಪರಿಪೂರ್ಣವಾದ ಗ್ರಾಮ, ನಮ್ಮಲ್ಲಿ ಯಾವುದೇ ರೀತಿ ಕೊರತೆಗಳಿಲ್ಲ, ಏನಿಲ್ಲ, ಆರಾಮಾಗಿ ನಮ್ಮ ಗ್ರಾಮ ಭಾಳ ನೀಟಾಗಿರುತ್ತೆ. ಟೋಟಲ್ ಕರೆಕ್ಟ್ ಹದಿನೆಂಟು ವರ್ಕ್ ಇದೆ, ಅಷ್ಟು ಆಗಬೇಕು.
ಅಂದ್ರೆ ಈ ಏನು ಯೋಜನೆಗಳನ್ನ ಹಾಕೊಂಡಿದ್ರ, ಇವು ಸಫಲ ಆಗೋ ನಿಟ್ಟಿನಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಸರ್ಕಾರ ಯಾವ ರೀತಿ ಎಚ್ಚೆತ್ಕೊಂಡು ತಮ್ಮ ವ್ಯಾಪ್ತಿಗೆ ಬರುವಂಥ ಗ್ರಾಮಗಳ ಕುರಿತು ಕೆಲಸ ಕಾರ್ಯಗಳಲ್ಲಿ ತೊಡಸ್ಕೋಬೇಕಾಗಿದೆ?
ಅದೇ ಸರ್, ಈಗ ಅವ್ರು ಯೋಚನೆ ಮಾಡಬೇಕು. ಯಾವುದಾದ್ರೂ ಈಗ ಒಂದು ಗ್ರಾಮ ಪಂಚಾಯತಿ ಅಂತ ಬಂದಾಗ ಒಂದು ಗ್ರಾಮನ ಮಾದರಿಯಾಗಿ ಅವ್ರು ತಗೊಂಡ್ರೆ, ಅವ್ರು ಮನ್ಸು ಮಾಡಿ ಒಂದು ಗ್ರಾಮನ ಬದಲಾವಣೆ ಮಾಡಿದ್ರೆ ಅವ್ರಿಗೆ ಒಳ್ಳೆಯ ಹೆಸರು ಮತ್ತು ನಮಗೂ ಅನುಕೂಲ. ಆ ರೀತಿ ಅವ್ರು ಮಾಡಬೇಕು. ನಾವು ಹೇಳಿದ್ದೀವಿ, ನಾವು ಎಷ್ಟು ಸಾಧ್ಯ ಆಗುತ್ತೆ ಅರ್ಜಿಗಳು ಎಲ್ಲ ಕೊಟ್ಟಿದ್ದೀವಿ, ನಾವು ಅವ್ರು ಮಾಡಬೇಕಷ್ಟೆ, ಇನ್ನು ಅವ್ರ ಕಡೆಯಿಂದ ಆಗಬೇಕು.
ಈಗ ಕೆಲವು ಗ್ರಾಮಗಳಲ್ಲಿ ಸ್ವಚ್ಛತಾ ಸುವರ್ಣ ಗ್ರಾಮ ಅಂತ ಹಿಂದೆ ಇವರಾಗಿದ್ರಲ್ಲ, ಎಮ್ ಎಲ್ ಎಗಳಾಗಿದ್ರಲ್ಲ, ಅವರು ಸ್ವಚ್ಛತಾ ಸುವರ್ಣ ಗ್ರಾಮ ಅಂತ ಸೇರಿಸ್ಬಿಟ್ಟಾಗ ಎಲ್ಲ ತಾವು ಸೇರಿಸಿರ್ಬೋದು, ನಾವು ಸೇರಿಸಿಲ್ಲ ಅಂತ ಅವ್ರ ಮೇಲೆ ಹೇಳಲ್ಲ. ಅಂದ್ರೆ ನಮ್ಮ ಗ್ರಾಮನ ಸ್ವಚ್ಛತಾ ಸುವರ್ಣ ಗ್ರಾಮ ಅಂತ ಸೇರಿಸ್ಕೊಡ್ಬೇಕು ಅಂತ ಅವ್ರಿಗೊಂದು ಮನವಿ ಮಾಡೋಕೆ ನೀವು ಒಂದು ಸಪೋರ್ಟ್ ಮಾಡಿ ನಾವು ಮಾಡ್ತೀವಿ.
ಶಾಸಕರು ದಯವಿಟ್ಟು ಅದನ್ನು ಗಮನ ಹರಿಸಿ ನಮ್ಮ ಗ್ರಾಮಕ್ಕೂ ಏನಾದರೂ, ಎಲ್ಲ ಗ್ರಾಮಗಳಿಗೂ ಮಾಡೋ ಥರನೇ ನಮ್ಮ ಗ್ರಾಮಗಳಿಗೂ ಏನಾದರೂ ಸಾಧ್ಯ ಆದಷ್ಟು ಕೆಲಸ ಮಾಡಿಕೊಡ್ಬೇಕು.
ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಪಕ್ಷಾತೀತವಾಗಿ ಪ್ರತಿಯೊಂದು ಗ್ರಾಮಕ್ಕೂ ಅದರದೇ ಆದಂಥ ಸಮಸ್ಯೆ ಇರುತ್ತೆ, ಅದರದೇ ಆದಂಥ ಸೌಲಭ್ಯ ಬೇಕಾಗುತ್ತೆ.
ಪಕ್ಷಾತೀತವಾಗಿ ಬರ್ಬೇಕು ದಯವಿಟ್ಟು.
ಇದನ್ನ ಪೂರೈಸೋ ನಿಟ್ಟಿನಲ್ಲಿ
ಪಕ್ಷಾತೀತವಾಗಿ ಮಾಡಬೇಕು,
ಪಕ್ಷಾತೀತವಾಗಿ ಮಾಡೋ ಅಂತ ಪ್ರತಿನಿಧಿಗಳಾಗಬೇಕು ನಮಗೆ.
ಬಹಳಷ್ಟು ವಿಚಾರಗಳನ್ನ ತಮ್ಮ ಗ್ರಾಮದ ಕುರಿತಾಗಿರ್ಬೋದು, ಪ್ರಸ್ತುತ ಅಲ್ಲಿನ ಸ್ಥಿತಿಗತಿ ಮತ್ತು ಅಂಕಿಅಂಶ ಕುರಿತು, ಅದರ ಅಭಿವೃದ್ಧಿ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಾ ಇರುವಂತಹ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗಾಗಿರ್ಬೋದು, ಒಂದು ಗ್ರಾಮ ಅಭಿವೃದ್ಧಿ ಆದ್ರೇನೆ ಒಂದು ಪಂಚಾಯತಿ ಅಭಿವೃದ್ಧಿಗೆ ಸಾಧ್ಯ. ಒಂದು ಪಂಚಾಯತಿ ಅಭಿವೃದ್ಧಿ ಆದ್ರೆ ತಾಲೂಕು, ತಾಲೂಕಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ, ಈ ರೀತಿ ಅಭಿವೃದ್ಧಿ ಅನ್ನೋದು ಒಂದನ್ನೊಂದನ್ನು ಅವಲಂಬಿಸಿರುತ್ತೆ. ಈ ನಿಟ್ಟಿನಲ್ಲಿ ಇತರ ಗ್ರಾಮದ ಸಾರ್ವಜನಿಕರಿಗಾಗಿರ್ಬೋದು ಅಥವಾ ಒಟ್ಟಾರೆ ಸಾರ್ವಜನಿಕರಿಗಾಗಿರ್ಬೋದು, ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸಂಘಟಿತರಾಗಿ ಪ್ರತಿಯೊಬ್ಬರನ್ನು ಕೇಳಬೇಕು, ಅಧಿಕಾರಿಗಳನ್ನಾಗಲಿ ಜನಪ್ರತಿನಿಧಿಗಳ. ನಮ್ಮ ಒಗ್ಗಟ್ಟಿಂದನೇ ನಮ್ಮ ಗ್ರಾಮದ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಅದನ್ನು ಹೊರತುಪಡಿಸಿ ಬೇರೆ ಏನು ಮಾಡೋಕ್ಕಾಗಲ್ಲ.
ಯಾವುದು ನಾವು ಸಂಘಟನೆ ಸಂಘಟನೆ
ನಾವು ಒಗ್ಗಟ್ಟಿದ್ರೆ, ಹೋದ್ರೆ
ಏನಾದರೂ ಮಾಡ್ಬೋದು. ಒಗ್ಗಟ್ಟೇ ಇಲ್ಲ ಅಂತಂದಾಗ ಏನು
ಈಗ ನಾವು ನಿಮ್ಮ ಜೊತೆಲಿ ಕುಂತು ಮಾತಾಡಿದ್ವಿ ಎಲ್ಲ ಒಟ್ಟು ಅಲ್ವಾ? ಅದೇ ರೀತಿ ಒಬ್ಬ ಎಮ್ ಎಲ್ ಎನ ಇನ್ನೊಬ್ಬರ ಬಂದಾಗ ಹಿಂಗೆ ಸಂಘಟಿತರಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೋಬಹುದು.
ಮತ್ತೆ ಜನಪ್ರತಿನಿಧಿಗಳಿಗಿಂತ ನಾವು ಹೆಚ್ಚಾಗಿ ಸರ್ಕಾರಿ ಅಧಿಕಾರಿಗಳನ್ನ ಕೇಳಬೇಕು, ಪ್ರಶ್ನೆ ಮಾಡಬೇಕು. ಈಗ ಜನಪ್ರತಿನಿಧಿಗಳು ಐದು ವರ್ಷ ಇರ್ತಾರೆ, ನೀನು ನನ್ಗೆ ವೋಟ್ ಮಾಡಿಲ್ಲ ಅನ್ಬೋದು. ಬಟ್ ಅಧಿಕಾರಿಗಳು ಆ ರೀತಿ ಹೇಳೋಕ್ಕಾಗಲ್ಲ. ಅಧಿಕಾರಿಗಳು ನಮಗೆ ನೂರಕ್ಕೆ ನೂರು ಕೆಲಸ ಮಾಡ್ಕೊಡ್ತಾರೆ. ನಾವು ಅವ್ರ ಹತ್ರ ದುಂಬಾಲ್ ಬಿದ್ದು ನಾವು ಒಗ್ಗಟ್ಟಾಗಿ ಮಾಡಿದ್ರೆ ನಾವು ಅವ್ರ ಹತ್ರ ಕೆಲಸ ತಗೊಬೋದು.
ಶಿಕ್ಷಣ ಚೆನ್ನಾಗಿ ನಡೀತೆ ಬಿಡಿ ನಮ್ಮಲ್ಲಿ. ಅಂದರೆ ಏನಂದರೆ ನಮ್ಮ ಇವ್ರು ಹೇಳ್ದಂಗೆ ಟೀಚರ್ಗಳ ಕೊರತೆ ಇದೆ, ಅದು ಅದನ್ನು ಒಂದು ಸಾಲ್ವ್ ಮಾಡೋ ಮಟ್ಟಿಗೆ ಅನೌನ್ಸ್ ಮಾಡಿ ಹೇಳಿ.
ಭಾಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಕುರಿತಾಗಿರ್ಬೋದು, ಇಲ್ಲಿನ ಅಂಕಿಅಂಶ ಆಗಿರ್ಬೋದು, ಪ್ರಸ್ತುತ ಏನೆಲ್ಲ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಲಭ್ಯ ಆಗ್ತಾ ಇದೆ, ಇನ್ನು ಯಾವ ರೀತಿಯೆಲ್ಲ ಮೂಲಭೂತ ಸೌಕರ್ಯಗಳ ಕೊರತೆ ಎದುರಾಗ್ತಾ ಇದೆ, ಹಾಗೆಯೇ ಅಗತ್ಯ ಸೇವೆಗಳಾದಂಥ ಶಿಕ್ಷಣ ಸೇವೆ, ಆರೋಗ್ಯ ಸೇವೆ, ಜೊತೆಗೆ ಸಾರಿಗೆ ವ್ಯವಸ್ಥೆ ಇದೆಲ್ಲ ಹೇಗೆ ಸಿಗ್ತಾ ಇದೆ, ಮತ್ತು ಪ್ರಮುಖವಾಗಿ ಗ್ರಾಮದಲ್ಲಿ ಇನ್ನೂ ಸಮಸ್ಯೆಗಳು ಏನೇನು ಕಾಡ್ತಾ ಇದೆ, ಈ ಸಮಸ್ಯೆಗಳು ಪರಿಹಾರ ಆಗೋ ನಿಟ್ಟಿನಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಸ್ಥಳೀಯ ಸರ್ಕಾರ ಮತ್ತು ಇಲಾಖೆಗಳು ಯಾವ ರೀತಿಯಲ್ಲಿ ಎಚ್ಚೆತ್ಕೊಂಡು ಪ್ರತಿಯೊಂದು ಗ್ರಾಮದ ಕುರಿತು ಆಯಾ ಸಮಸ್ಯೆಗಳನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಇಲ್ಲಿನ ಸಾರ್ವಜನಿಕರೊಂದಿಗೆ ಸಹಕಾರದೊಂದಿಗೆ ಕೆಲಸವನ್ನು ಮಾಡಬೇಕಾಗಿದೆ ಅನ್ನೋದು ಕುರಿತು, ಒಂದು ಗ್ರಾಮ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಒಂದು ಪಂಚಾಯತಿ ಅಥವಾ ತಾಲೂಕು ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಏನಿರುತ್ತೆ ಮತ್ತು ಜನಪ್ರತಿನಿಧಿಗಳ ಪಾತ್ರ ಏನಿರುತ್ತೆ ಅನ್ನೋ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.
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 ಪ್ರಿಯ ಕೇಳುವರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ n begur ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ಜಕ್ಕಳ್ಳಿ ಕಾಲೋನಿ ಗ್ರಾಮದ ಕುರಿತು ಹಲವಾರು ವಿಚಾರಗಳನ್ನು ಇಲ್ಲಿನ ಗ್ರಾಮಸ್ಥರು ಹಾಗೆಯೇ ಮುಖಂಡರು ಅಥವಾ ಯಜಮಾನರುಗಳು ಆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರು. ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ಗ್ರಾಮದ ಅಥವಾ ಪಂಚಾಯಿತಿಯ ಕುರಿತು ಅಲ್ಲಿನ ಸಂಕ್ಷಿಪ್ತ ವಿವರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.